ನಮ್ಮ ಕನ್ನಡ ನಾಡಿನ ಪ್ರಥಮಗಳು. ಕನ್ನಡದ ಮೊದಲ ಕವಿ ಪಂಪ. ಆದರೆ ಪರಂಪರೆಯ ಪ್ರಕಾರ ಆದಿಕವಿ ಪಂಪ ಎಂದೇ ಪ್ರಸಿದ್ಧರು. ಎರಡು. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ, ಕೇಶಿರಾಜ, ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತು. ಕನ್ನಡದ ಮೊದಲ ಕಾವ್ಯ ಆದಿಕವಿ ಪಂಪನ ಆದಿಪುರಾಣ, ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದು. ಕನ್ನಡದ ಮೊದಲ ಕಾವ್ಯತ್ರಯ ಪಂಪ, ರನ್ನ, ಪೊನ್ನ ಇವರನ್ನು ಕವಿತ್ರಯ ಎನ್ನುತ್ತಾರೆ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ, ಕ್ರಿಸ್ತಶಕ ನಾನ್ನೂರ ಐವತ್ತರ ಸುಮಾರಿಗೆ. ಕನ್ನಡದ ಮೊದಲ ಕಾದಂಬರಿ ಗುಲ್ವಾಡಿ ವೆಂಕಟರಾಯರ ಇಂದಿರಾಬಾಯಿ, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಕನ್ನಡದ ಮೊದಲ ಮುದ್ರಿತ ಪುಸ್ತಕ ಫಾದರ್ ಕಮಿಲೋ ಕೋಸ್ತಾ ಪ್ರಕಟಿಸಿದ ಕನ್ನಡ ಪೋರ್ಚುಗೀಸ್ ನಿಘಂಟು. ಕನ್ನಡದ ಮೊದಲ ನಿಘಂಟು ಕೆಟ್ಟಲ್ ನಿಘಂಟು, ರೆವರೆಂಡ್ ಫರ್ಡಿನ್ಯಾಂಡ್ ಕಿಟ್ಟಲ್, ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕು. ಕನ್ನಡದ ಮೊದಲ ಜಾನಪದ ಸಾಹಿತ್ಯ ಸಂಕಲನ ಮೈಸೂರು ವಿಶ್ವವಿದ್ಯಾನಿಲಯದ ಫೋಕ್ಲೋರ್ ಸಂಗ್ರಹಗಳು. ಕನ್ನಡದ ಮೊದಲ ಚಲನಚಿತ್ರ ಸತಿ ಸುಲೋಚನಾ, ಸಾವಿರದ ಒಂಬೈನೂರ ಮೂವತ್ತ ನಾಲ್ಕರಲ್ಲಿ. ಕನ್ನಡದ ಮೊದಲ ಧ್ವನಿಚಿತ್ರ ಭಕ್ತಧ್ರುವ, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ. ಕನ್ನಡದ ಮೊದಲ ಕತೆ ಬರೆದವರು ಪಂಜೆ ಮಂಗೇಶರಾಯರು. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಕುವೆಂಪು, ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ. ಕನ್ನಡದ ಮೊಟ್ಟಮೊದಲ ಲಕ್ಷಣ ಗ್ರಂಥ ಕವಿರಾಜಮಾರ್ಗ ಶ್ರೀ ವಿಜಯ, ಕ್ರಿಸ್ತಶಕ ಎಂಟುನೂರ ಐವತ್ತು. ಇದು ಕನ್ನಡದ ಮೊದಲ ಉಪಲಬ್ಧ ಲಕ್ಷಣ ಗ್ರಂಥವಾಗಿದೆ. ಇದರರ್ಥ ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಕಾವ್ಯ ಶೈಲಿಗಳ ಬಗ್ಗೆ ತಿಳುವಳಿಕೆ ನೀಡುವ ಮೊದಲ ಕೃತಿ ಇದಾಗಿದೆ. ಕನ್ನಡದ ಮೊದಲ ಗದ್ಯಕೃತಿ ವಡ್ಡರಾರಾಧನೆ, ಶಿವಕೋಟ್ಯಾಚಾರ್ಯ. ಕನ್ನಡದ ಮೊದಲ ಕವಯಿತ್ರಿ ಅಕ್ಕ ಮಹಾದೇವಿ. ಕನ್ನಡದ ಮೊದಲ ನಾಟಕ ಮಿತ್ರ ಗೋವಿಂದ ಸಿಂಗರಾಯ. ಕನ್ನಡದ ಮೊದಲ ನಾಡಗೀತೆ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಹುಯಿಲಗೋಳ ನಾರಾಯಣರಾಯ. ಕನ್ನಡದ ಮೊದಲ ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈ. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ. ಕನ್ನಡ ಕನ್ನಡ ನಿಘಂಟು ರನ್ನ ಕಂದ, ವಚನಕಾರ ಜೇಡರ ದಾಸಿಮಯ್ಯ. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಕನ್ನಡದ ವಿಶ್ವಕೋಶ ಲೋಕೋಪಕಾರ, ಚಾವುಂಡರಾಯ. ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿ. ಕನ್ನಡದ ಮೊದಲ ರಾಷ್ಟ್ರ ಪ್ರಶಸ್ತಿ ಪಡೆದ ಗಾಯಕ ಶಿವಮೊಗ್ಗ ಸುಬ್ಬಣ್ಣ.
ಅಚ್ಚ ಕನ್ನಡದ ಮೊದಲ ದೊರೆ ಮಯೂರ ವರ್ಮ. ಕನ್ನಡದ ಮೊದಲ ಮಹಮ್ಮದೀಯ ಕವಿ ಶಿಶುನಾಳ ಶರೀಫ. ಕನ್ನಡದ ಮೊದಲ ಛಂದೋ ಗ್ರಂಥ ಛಂದೋಂಬುದಿ ನಾಗವರ್ಮ. ಕನ್ನಡದ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ. ಕನ್ನಡದ ಮೊದಲ ಗದ್ಯಕೃತಿ ವಡ್ಡರಾರಾಧನೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಎಚ್ ವಿ ನಂಜುಂಡಯ್ಯ. ಕನ್ನಡದ ಮೊದಲ ವಚನಕಾರ ದೇವರ ದಾಸಿಮಯ್ಯ. ಕನ್ನಡದ ಮೊದಲ ವಿಶ್ವಕೋಶ ವಿವೇಕ ಚಿಂತಾಮಣಿ. ಕನ್ನಡದ ಮೊದಲ ಪ್ರಾಧ್ಯಾಪಕರು ಟಿ ಎಸ್ ವೆಂಕಣ್ಣಯ್ಯ. ಕನ್ನಡದ ಮೊದಲ ಹಾಸ್ಯ ಪತ್ರಿಕೆ ವಿಕಟ ಪ್ರತಾಪ. ಕನ್ನಡದ ಮೊದಲ ಹಾಸ್ಯ ಲೇಖಕಿ ಟಿ ಸುನಂದಮ್ಮ. ಕನ್ನಡದ ಭಾವಗೀತೆಗಳ ಮೊದಲ ಕ್ಯಾಸೆಟ್ ನಿತ್ಯೋತ್ಸವ. ಕನ್ನಡ ನಾಡಿನ ಮೊದಲ ರಾಜವಂಶ ಕದಂಬರು. ಕನ್ನಡ ನಾಡಿನ ಮೊದಲ ಕಾಲೇಜು ಮಂಗಳೂರಿನ ಸರ್ಕಾರಿ ಕಾಲೇಜು. ಕನ್ನಡ ನಾಡಿನ ಮೊದಲ medical college Bengaluru medical college. Zee ಕನ್ನಡದ ಮೊದಲ ಕಾದಂಬರಿ ಆಧಾರಿತ ಚಿತ್ರ ಕರುಣೆಯೇ ಕುಟುಂಬದ ಕಣ್ಣು. ಸ್ವರ್ಣಕಮಲ ಪ್ರಶಸ್ತಿ ಗಳಿಸಿದ ಮೊದಲ ಕನ್ನಡ ಚಿತ್ರ ಸಂಸ್ಕಾರ. ಕನ್ನಡದ ಮೊದಲ ಸಂಗೀತ ನಿರ್ದೇಶಕಿ ಅನಸೂಯಾದೇವಿ. ಕನ್ನಡ ನಾಡಿನ ಮೊದಲ ಚಿತ್ರಮಂದಿರ ಪ್ಯಾರಾಮೌಂಟ್. ಕನ್ನಡ ನಾಡಿನ ಮೊದಲ ಛಾಯಾಗ್ರಾಹಕಿ ವಿಜಯಲಕ್ಷ್ಮಿ. ಕನ್ನಡದ ಮೊದಲ ನಿರ್ದೇಶಕಿ ಲಕ್ಷ್ಮಿ, ಮಕ್ಕಳ ಸೈನ್ಯ. ಪ್ರಶಸ್ತಿ ಪಡೆದ ಮೊದಲ ಕನ್ನಡ ನಿರ್ದೇಶಕಿ ಪ್ರೇಮ ಕಾರಂತ, ಫಣಿಯಮ್ಮ. ಕನ್ನಡ ನಾಡಿನ ಮೊದಲ ಟೆಸ್ಟ್ ಆಟಗಾರ ಪಿ ಇ ಪಾಲಿಯ. ಅರ್ಜುನ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ಕ್ರಿಕೆಟ್ ಆಟಗಾರ ಇ ಎ ಎಸ್ ಪ್ರಸನ್ನ. ಭಾರತೀಯ ಮಹಿಳಾ ಕ್ರಿಕೆಟಿನ ಪ್ರಥಮ ನಾಯಕಿ ಕರ್ನಾಟಕದವರು ಶಾಂತಾ ರಂಗಸ್ವಾಮಿ. ಅಚ್ಚಾದ ಮೊದಲ ಕನ್ನಡ ಕೃತಿ the grammar of Karnataka language. ಅಕ್ಷರಗಳ ಅಚ್ಚಿನ ಮೊಳೆಗಳ ಮೊದಲ ವಿನ್ಯಾಸಗಾರ ಅತ್ತಾವರ ಅನಂತಾಚಾರಿ. ಮೊದಲ ಪತ್ತೇದಾರಿ ಕಾದಂಬರಿ ಚೋರಗ್ರಹಣ ತಂತ್ರ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕನ್ನಡದ ಮೊದಲ ಕೃತಿ ಶ್ರೀ ರಾಮಾಯಣ ದರ್ಶನಂ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಕವಿ ಕುವೆಂಪು. ಕನ್ನಡದ ಮೊದಲ ಬೆರಳಚ್ಚು ಲಿಪಿ ಯಂತ್ರವನ್ನು ಸಿದ್ಧಪಡಿಸಿದವರು ಅನಂತ ಸುಬ್ಬರಾವ್. ಪುಸ್ತಕ ಪ್ರಕಾಶನಕ್ಕೆ ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಜೆ ಬಿ ಜೋಶಿ. ಕರ್ನಾಟಕದ ಮೊದಲ ವಿಶ್ವವಿದ್ಯಾನಿಲಯ ಮೈಸೂರು. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕವಿ ಕುವೆಂಪು.
ಸಾಮಾನ್ಯ ಜ್ಞಾನದ ಉದ್ದೇಶಕ್ಕಾಗಿ ನಮ್ಮ ಕನ್ನಡ ಭಾಷೆಯ ಕೆಲವು ಮೊದಲುಗಳನ್ನು ಇಲ್ಲಿ ಕೊಡಲಾಗಿದೆ. ನಮ್ಮ ಭಾಷೆ ಕನ್ನಡ, ಕನ್ನಡ ಉಳಿಸೋಣ ಬೆಳೆಸೋಣ. ನೋಡಿದ್ದಕ್ಕಾಗಿ ಧನ್ಯವಾದಗಳು.